ಮತ್ತೊಂದ್ ಕಡೆ ಕಮಲ ಮನೆಯ ಕಿಚ್ಚು ಇನ್ನೂ ಕೂಡ ಆರಿಲ್ಲ. ಹೈಕಮಾಂಡ್ ಪ್ರಾಥಮಿಕವಾಗಿ ಒಂದು ಟಾನಿಕ್ ಕೊಡೋ ಪ್ರಯತ್ನ ಪಟ್ಟರು. ಅದಾದ ನಂತರದಲ್ಲಿ ಒಂದು ನೋಟಿಸ್ ಕೊಟ್ಟು ಇದನ್ನು ಸದ್ಯದ ಮಟ್ಟಿಗೆ ತಣ್ಣಗಾಗಿಸುವ ಪ್ರಯತ್ನ ಪಟ್ಟರು. ರೆಬೆಲ್ಸ್ ಗುಂಪುಗಾರಿಕೆ ನಿಂತಿಲ್ಲ. ಅಷ್ಟಕ್ಕೂ ಮತ್ತೇನಾಯ್ತು? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ.
ಮನೆಯೊಂದು ಮೂರು ಬಾಗಿಲು, ಉಳಿದೆರಡು ಬಾಗಿಲನ್ನ ಆಗ ಮುಚ್ಚುತ್ತಾರೆ, ಈಗ ಮುಚ್ಚುತ್ತಾರೆ ಎಂಬ ಮಾತು ಬಿಜೆಪಿಯಲ್ಲಿ ಕೇಳಿ ಬರುತ್ತಲೇ ಇತ್ತು. ಇದರ ಮೊದಲ ಭಾಗವಾಗಿ ಹೈಕಮಾಂಡ್ ಯತ್ನಾಳ್ಗೆ ನೋಟಿಸ್ ಕೊಟ್ಟು ಬಂಡಾಯಕ್ಕೆ ಉತ್ತರ ಕೇಳಿತ್ತು. ರೆಬಲ್ ಲೀಡರ್ ಯತ್ನಾಳ್ ಕೂಡ 9 ಪುಟಗಳ ನೇರ ನೇರ ಸ್ಪಷ್ಟನೆ ಕೊಟ್ಟಿದ್ರು. ಈ ಬೆಳವಣಿಗೆ ಬಳಿಕ ರೆಬಲ್ಸ್ ಮತ್ತೊಂದು ಸಭೆ ಸೇರೋದಕ್ಕೆ ಸಜ್ಜಾಗಿದ್ದಾರೆ. ಯತ್ನಾಳ್ ನೇತೃತ್ವದಲ್ಲಿ ನಾಳೆ ಮತ್ತೊಂದು ಮೀಟಿಂಗ್. ಯತ್ನಾಳ್ ಬಣದ ನಾಯಕರು ನಾಳೆ ಕುಮಾರ್ ಬಂಗಾರಪ್ಪರ ಬೆಂಗಳೂರಿನ ನಿವಾಸದಲ್ಲಿ ಸಭೆ ಸೇರುತ್ತಿದ್ದಾರೆ. ಯತ್ನಾಳ್ ಪರ ಇದ್ದವರು ಒಗ್ಗಟ್ಟು ಪ್ರದರ್ಶನಕ್ಕೆ ಮುಂದಾಗ್ತಿದ್ದಾರೆ. ಅಷ್ಟೇ ಅಲ್ಲದೆ ಶೋಕಾಸ್ ನೋಟಿಸ್ಗೂ ಬಹಿರಂಗವಾಗಿ ವಿರೋಧಕ್ಕೆ ವೇದಿಕೆ ಸಜ್ಜು ಮಾಡ್ತಿದ್ದಾರಾ ಎಂಬ ಪ್ರಶ್ನೆ ಹುಟ್ಟುಕೊಂಡಿದೆ. ಮತ್ತೊಂದು ಕಡೆ ಈ ಸಭೆ ಬಗ್ಗೆ ಪ್ರತಿಕ್ರಿಯಿಸಿದ ವಿಜಯೇಂದ್ರ ಪಕ್ಷದ ಬಲವರ್ಧನೆ ಬಗ್ಗೆ ಸೇರುತ್ತಿದ್ದಾರೆ ಎಂದು ವ್ಯಂಗ್ಯದಿಂದಲೇ ಬಾಣ ಬಿಟ್ಟಿದ್ದಾರೆ.
ರೆಬೆಲ್ಸ್ ಅಂತ ಕರಿಬೇಡಿ, ನೀವು ಯಾಕೆ ಹಂಗ್ ಮಾಡ್ತೀರಿ? ನೋಡಿ, ಒಳಗೆ ಏನೇ ಪಕ್ಷ ದೃಷ್ಟಿಯಿಂದನೂ ಪಕ್ಷದ ಅಭಿವೃದ್ಧಿ ದೃಷ್ಟಿಯಿಂದನೂ ಕೂಡ ಪಕ್ಷ ಯಾಕೆ ಸಂಘಟಿಸಬೇಕು ಅಂತ ಕೂಡ ಚರ್ಚೆ ಆಗ್ತದೆ. ಹಾಗಾಗಿ ರೆಬೆಲ್ಸ್ ಸೀಮಿತ ಮಾಡಬೇಡಿ ದಯವಿಟ್ಟು. ಈಗಾಗಲೇ ಕೇಂದ್ರದ ವರಿಷ್ಠರ ಗಮನಕ್ಕೆ ಬಂದಾಗಿದೆ. ಕೇಂದ್ರದ ಶಿಸ್ತು ಸಮಿತಿ ಯಾರಿಗೆ ನೋಟಿಸ್ ಅನ್ನ ಕೊಡಬೇಕು ಕೊಟ್ಟಿದ್ದಾರೆ, ಯಾರು ಆ ನೋಟಿಸ್ಗೆ ಉತ್ತರ ನೀಡಬೇಕು ಅವ್ರು ನೀಡಿದ್ದಾರೆ. ಅದ್ರ ಬಗ್ಗೆ ಏನ್ ತೀರ್ಮಾನ ಆಗ್ಬೇಕು ಅಂತೇಳಿ ಕೇಂದ್ರ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಎಲ್ಲದಕ್ಕೂ ಕಾಲ ನಿರ್ಣಯಿಸುತ್ತೆ ಅಂತಲೂ ಹಿಂದೆ ನೀವು ಕೇಳಿದಾಗಲೇ ಹೇಳ್ಬಿಟ್ಟಿದ್ದೀನಿ. ಕಾಲಕ್ಕೆ ಬಹಳ ದೊಡ್ಡ ತಾಕತ್ತಿದೆ. ಕಾಲ ಕೆಳಗಡೆ ಇದ್ದವ್ರನ್ನ ಮೇಲ್ ಕೂರಿಸುತ್ತೆ, ಮೇಲಿದ್ದವ್ರನ್ನ ಕೆಳಗಿಳಿಸುತ್ತೆ. ಇದು ಕಾಲದ ನಿರ್ಣಯ.
ಇನ್ನು ಕಳೆದೊಂದು ವಾರದಿಂದ ಬಿಜೆಪಿಯಲ್ಲಿ ವಾಗ್ಯುದ್ಧ ಕೊಂಚ ತಗ್ಗಿದೆ. ಆದರೆ ರಾಜ್ಯಾಧ್ಯಕ್ಷ ಪಟ್ಟದ ಸುತ್ತಲಿನ ರಾಜಕೀಯ ಮಾತ್ರ ಮುಂದುವರಿಯುತ್ತಲೇ ಇದೆ. ರಾಜ್ಯಾಧ್ಯಕ್ಷರು ಬದಲಾಗ್ತಾರಾ, ವಿಜಯೇಂದ್ರರೇ ಮುಂದುವರಿಯುತ್ತಾರಾ ಅನ್ನೋ ಗೊಂದಲ ಕಾರ್ಯಕರ್ತರಲ್ಲಿ ಇನ್ನೂ ಮನೆ ಮಾಡಿದೆ. ಈರಣ್ಣ ಬಸವ, TV9, Bengaluru.